ಭಗವಂತನಿಗೆ ಏನು ಮಾತು ಕೊಟ್ಟು ಬಂದಿದ್ದ ಆ ಮಾತುಗಳನ್ನು ಪರಿಪಾಲನೆ ಮಾಡಿ ಒಬ್ಬ ಮಾನವನಾಗಿರ್ತಕ್ಕಂಥ ರಾಮ ದೇವ ಮಾನವನಾದ. ಯಾಕ ದೇವರಾದ ಹತ್ತುಕೊಂಡ ಕೇಳಿದ್ರ ರಾಮ ಭೂಮಿಗೆ ಬಂದಿದ್ದೆ ದೇವರಾಗಕ್ಕ. ನಮ್ಮಂಗೆಂದ ಸಂಸಾರದೊಳಗೆಂದ ಹುಟ್ಟಿ ಸಂಸಾರದೊಳಗೆಂದ ಒದ್ದಾಡಿ ಅದರೊಳಗೆ ಬಿದ್ದಂದ ಸತ್ತು ಓದಿವಿ ಎತ್ತಿಕೊಂಡಂದ್ರ ಈ ಮನುಷ್ಯನ ಬದುಕಿಗೆಂದ ಅರ್ಥ ಸಿಗಂಗಿಲ್ಲ ಹತ್ತಿಕೊಂಡಂದು ಏನ್ರಿ ನಾವೆಲ್ಲ ಏನು ಮಾಡ್ಬೇಕಾಗ್ಯದ ಹತ್ತಿಕೊಂಡದ ಕೇಳಿದ್ರ ಪುಣ್ಯ ಕಾರ್ಯಗಳನ್ನೇ ಮಾಡ್ಬೇಕಾಗ್ಯದ, ಒಳ್ಳೆಯದನ್ನು ನುಡಿಬೇಕಾಗ್ಯದ, ಇನ್ನೊಬ್ಬರನ್ನ ಪ್ರೀತಿ ಮಾಡಬೇಕಾಗ್ಯದ, ದಾನ ಧರ್ಮಾದಿಗಳನ್ನು ಮಾಡಬೇಕಾಗ್ಯದ. ಈ ಎಲ್ಲವನ್ನು ಕೂಡ ಮಾಡಿ ನಾವು ದೇವರಾಗಕ್ಕೆ ಬಂದಿರತಕ್ಕಂಥವ್ರು ತಂದು ನಿಮಗೆ ಮೊದಲಿನ ದಿವಸ ನಾನು ನಿಮಗೆ ಅಂತ ಹೇಳಿಬಿಟ್ಟೀನಿ. ನಾವೆಲ್ಲ ಪುಣ್ಯ ಮಾಡಬೇಕು. ಹಾಗಾದ್ರೆ ನಾವು ಪುಣ್ಯ ಮಾಡೋದ್ರಿಂದ ಲಾಭ ಏನು ಅಂತಕೊಂಡ ಕೇಳಿದ್ರೆ ಸುಮ್ಮನೆ ನಿಮಗೆ ತಿಳಿಯಂಗ ಒಂದು ಮಹಾಭಾರತದ ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ನೀವೆಲ್ಲ ಮಹಾಭಾರತವನ್ನು ನೋಡೀರಿ, ಬೇಡ ಕೇಳೀರಿ. ಯಾಕಂದ್ರೆ ಅದು ಟಿ ವಿ ನಮ್ಮ ರಾಜ್ಯದೊಳಗೆ ಟಿ ವಿ ಬಂದಿದೆ, ರಾಮಾಯಣ ಮಹಾಭಾರತ ಧಾರಾವಾಹಿ ಟಿ ವಿ ಮೇಲೆ ಬಂದಾಗನೇ ಟಿ ವಿ ಬಂದಿದ್ದು. ನಾವೆಲ್ಲ ಮಹಾಭಾರತವನ್ನು ನಾವೆಲ್ಲರೂ ಕೂಡ ನೋಡೀವಿ. ಅದರೊಳಗಿನ ಒಂದು ಘಟನೆ ನಡೀತದೆ. ಏನು ಘಟನೆ ಎತ್ತುಕೊಂಡದ ಕೇಳಿದ್ರೆ ಪಾಂಡವರಿಗೆ ಕೌರವರಿಗೆ ಪಗಡಿ ಆಟ ನಡೆದಿರ್ತದೆ. ನಿಮಗೆಲ್ಲ ಗೊತ್ತದ ಅದು, ಸುಮ್ಮನೆ ನಿಮಗೆ ನೆನಪು ಕೊಡ್ತೀನಿ ಅಟ್ಟೆ. ನೀವೆಲ್ಲ ನೋಡಿರಿ, ಅದ್ರ ಬಗ್ಗೆ ತಿಳ್ಕೊಂಡಿರಿ. ಸುಮ್ಮನೆ ನಿಮಗೆಂದ ಕಲ್ಪನಾ ಕೊಡ್ತೀನಿ ನಾನು, ನೆನಪು ಕೊಡ್ತೀನಿ. ಯಾವಾಗಂದ ಕೌರವರಿಗೆ ಪಾಂಡವರಿಗೆ ಅಂದ ಪಗಡಿ ಆಟ ಅಂತ ನಡೆದಿತ್ತು. ಈ ಪಗಡಿ ಆಟ ನಡೆದಿರ್ತಕ್ಕಂಥ ಪ್ರಸಂಗದ ಒಳಗ ಶಕುನಿಯ ಕುತಂತ್ರದಿಂದ ಪಾಂಡವರು ಎಲ್ಲವನ್ನು ಕೂಡ ಸೋತು ಬಿಟ್ರು. ಏನ್ರಿ, ಪಾಂಡವರು ಎಲ್ಲವನ್ನು ಕೂಡ ಕಳ್ಕೊಂಡು ಬಿಟ್ರು, ಎಲ್ಲವನ್ನು ಕೂಡ ಸೋತು ಬಿಟ್ರು. ಇಡೀ ಪಾಂಡವರಿಂದ ರಾಜ್ಯ ಹೋಯಿತು, ಸಂಪತ್ತು ಹೋಯಿತು, ಐಶ್ವರ್ಯ ಹೋಯಿತು. ಎಟ್ಟರ ಮಟ್ಟಿಗಿಂದ ಕಳ್ಕೊಂಡ್ರು ಒತ್ತಿಕೊಂಡದ ಕೇಳಿದ್ರೆ ಅವ್ರ ಮೈ ಮೇಲೆ ಉಟ್ಕೊಂಡಿರ್ತಕ್ಕಂಥ ಬಟ್ಟಿ ಬಿಟ್ರೆ ಅವ್ರ ಹತ್ರ ಏನೂ ಉಳಿಲಿಲ್ಲ. ಪಾಂಡವರ ಹತ್ರ ಮೈ ಮೇಲಿಂದ ಉಟ್ಕೊಂಡಿರ್ತಕ್ಕಂಥ ಬಟ್ಟಿ ಬಿಟ್ಟರೆ ಬೇರೆ ಯಾವುದು ಕೂಡ ಉಳಿಲಿಲ್ಲ. ಪಾಂಡವರೆಲ್ಲ ಒಬ್ಬರ ಮುಖ ಒಬ್ಬರು ನೋಡಂದ ಕಣ್ಣೀರು ಹಾಕ್ಲಿಕ್ಕತ್ರು. ಏನ್ರಿ, ಕಣ್ಣೀರು ಹಾಕ್ಲಿಕ್ಕತ್ರು. ಯಾವಾಗಿಂದ ಕಣ್ಣೀರು ಹಾಕುವಂಥ ಪ್ರಸಂಗದ ಒಳಗ ಪಾಂಡವರ ಕಣ್ಣೀರು ಹಾಕುವುದನ್ನ ನೋಡಿ ದುರ್ಯೋಧನ ನಗಲಿಕ್ಕತ್ತ. ಹಾಗಾದ್ರೆ ಇವರೆಲ್ಲ ಯಾರು ಕೌರವರು ಪಾಂಡವರು ಅಂತಂದ್ರೆ ಇವ್ರು ಯಾರು ಒತ್ತಿಕೊಂಡದ ಕೇಳಿದ್ರೆ ಇವರೆಲ್ಲ ಅಣ್ಣ ತಮ್ಮರೇ. ಏನ್ರಿ, ಅಣ್ಣ ತಮ್ಮಂದ್ರೆ ಇವರೇನು ಬೇರೆದರನ್ನಲ್ಲ.
ಯಾವಾಗ ದುರ್ಯೋಧನ ನಗಲಿಕತ್ತ ಎಲ್ಲವನ್ನು ಕೂಡ ಗೆದ್ದು ಬಿಟ್ನೆಲ್ಲ ಹತ್ತಿಕೊಂಡೊಂದು ಖುಷಿಯಾಗಿಬಿಡ್ತು. ಯಾರಿಗೆ? ದುರ್ಯೋಧನಿಗೆ ಅಂದ ಖುಷಿ ಆಗಿಬಿಡ್ತು. ಪಾಂಡವರ ಬಲ್ಲಿಂದ ರಾಜ್ಯ ಉಳಿಲಿಲ್ಲ, ಅಂತಸ್ತು ಉಳಿಲಿಲ್ಲ, ಯಾವುದು ಕೂಡ ಉಳಿಲಿಲ್ಲ. ಆ ಪಾಂಡವರಲ್ಲಿರ್ತಕ್ಕಂಥ ಸಕಲ ಸಂಪತ್ತನ್ನ ನಾನು ಎಲ್ಲ ಗೆದ್ದು ಬಿಟ್ನೆಲ್ಲ ಹತ್ತಿಕೊಂಡಂದು ಯಾವಾಗಿಂದ ದುರ್ಯೋಧನಿಗೆ ಅಂದ ಅಹಂಕಾರ ಬತ್ತು. ಯಾಕಂದ್ರ ಸಂಪತ್ತು ಜರ ಹೆಚ್ಚಿಗೆ ಆಯ್ತು ಅಂತಂದ್ರ ಮನುಷ್ಯನಿಗಂದ ಸ್ವಲ್ಪ ಅಂದ ಬರ್ತಕ್ಕಂಥದ್ದು ಇದು ಎಲ್ಲರಿಗೂ ಕೂಡ ಬರುವುದನ್ನೇ. ಏನ್ರಿ, ಒಂದೊಂದು ಸರಿ ಎಲ್ಲರಿಗೂ ಕೂಡ ಬಂದು ಹೋಗ್ಕದತ್ತ. ಶರಣರಿಗೆ ಬಿಟ್ಟಿಲ್ಲ, ಸಂತರಿಗೆ ಬಿಟ್ಟಿಲ್ಲ, ನಮಗೆ ಬಿಟ್ಟಿಲ್ಲ, ನಿಮಗೆ ಬಿಟ್ಟಿಲ್ಲ. ಎಲ್ಲರ ಜೀವನದೊಳಗೂ ಒಂದೊಂದು ಸರಿ ಅಂದ ಬಂದು ಹೋಗಿಬಿಡ್ತದೆ. ಏನ್ರಿ, ನಾವೆಲ್ಲ ಬಸವಣ್ಣವರು ಬಸವಣ್ಣವ್ರ ಹತ್ತಿ ಗುಣ ಅಂತೀವಲ್ಲ, ಬಸವಣ್ಣವ್ರಿಗೆ ಒಮ್ಮೆ ಬಂದಿತ್ತತ್ತ, ಬಸವಣ್ಣವ್ರಿಗೆ ಬಂದಿತ್ತು. ಆದ್ರೆ ಬಸವಣ್ಣನಿಗೆಂದ ಬುದ್ಧಿ ಕಲಿಸಿದವ್ರು ಯಾರು ಹೊತ್ತುಕೊಂಡ ಕೇಳಿದ್ರೆ ಒಬ್ಬ ಸಾಮಾನ್ಯ ಹೆಣ್ಣು ಮಗಳಾಗಿರ್ತಕ್ಕಂಥವ್ರು. ಕಲ್ಯಾಣ ಪಟ್ಟಣದ ಒಳಗ ಐದಕ್ಕೆ ಲಕ್ಕಮ್ಮ ಮತ್ತು ಐದಕ್ಕೆ ಮಾರಯ್ಯ ಎತ್ತುಕೊಂಡಂತ ಶರಣರಿದ್ರು. ಕಲ್ಪನೆ ಇರಲಿ ಮಗ. ಐದಕ್ಕೆ ಮಾರಯ್ಯನ ಕಾಯಕ ಏನು ಹೊತ್ತುಕೊಂಡ ಕೇಳಿದ್ರ ಏನ್ರಿ, ಶರಣರ ಮನೆಯ ಅಂಗಳದೊಳಗೆ ಬಿದ್ದಿರ್ತಕ್ಕಂಥ ಒಂದೊಂದು ಅಕ್ಕಿ ಕಾಳುಗಳನ್ನು ಆರಿಸ್ಕೊಂಡು ಬರ್ತಕ್ಕಂಥ ಕಾಯಕ. ನೋಡ್ರಿ, ಕಾಯಕ ಆವುದಾದ್ರೇನು? ಮಾಡುವಂಥ ಕಾಯಕದೊಳಗಿಂದ ಸತ್ಯ ಇರಬೇಕು, ಶುದ್ಧತೆ ಇರಬೇಕು. ಏನ್ರಿ, ಅದಕ್ಕೆ ಕಾಯಕ ಹತ್ತುಕೊಂಡದ ಕರೀತಾರೆ. ನಾವು ಮಾಡುವಂಥ ಕಾಯಕ ಎಂಥದಾಗಿರ್ಬೇಕಂತಕೊಂಡದ ಕೇಳಿದ್ರ ಸತ್ಯ ಇರಬೇಕು, ಶುದ್ಧ ಇರಬೇಕು. ಇರಲಿ, ಅವರು ನಿಮ್ಮೂರವರೇ. ಜರ ನೀವು ಜಲ್ದಿ ಬಂದ್ರೆ ಅವ್ರು ಲೇಟ್ ಆಗಿ ಬಂದಾರ ಅಣ್ಣ. ಪೇರೆಂಟ್ ಲವ್ ಎತ್ಕೊಳ್ಳಿ ಜರ ಲೇಟ್ ಆಗ್ಯದ ಐತ್ರೆ. ಏನನ್ನ ಹೆಣ್ಮಕ್ಳದೊಂದು ಗುಣ, ಒಟ್ಟು ಯಾರೇ ಮಗನು ಅಂದ್ರೆ ಆಕಿ ಸೀರೆ ಅಂಥದ್ದು ಬಿಟ್ಟಾಳ, ಕೊಳ್ಳ ಏನು ಹಾಕೊಂಡು ಬಂದಾಳೇನಿಲ್ಲ, ಹಾಂ ತೀತಿಲ್ಲ. ಕೇಳ್ರಿ ಆಯ್ತು, ರಾತ್ಗೈ ತೋಡಿ ರೈ ತೋಡಿ ಬಿ ಅಬ್ ಜಾಯ್. ಏನ್ರಿ, ಒಂಬತ್ತು ದಿವ್ಸ ಒಂಬತ್ತು ದಿವ್ಸ ಅನ್ನೋದಕ್ಕೆ ಎಂಟು ದಿವಸದಿಂದ ಕಳೆದು ಬಿಟ್ಟಿವಿ, ನಾಳೆಗೆ ಒಂದು ದಿವ್ಸ ಮತ್ತೆ ಮುಂದೆ ಭಗವಂತ ಅಂದ ಎಂದು ಅನುಕೂಲ ಮಾಡ್ತಾನೆ ಅಂದ ನಮ್ಮ ನಿಮ್ಮ ಭೇಟಿ, ಹೌದಲ್ರಿ? ಐದಕ್ಕೆ ಮಾರಯ್ಯ ಅವನ ಕಾಯಕ ಏನು ಒತ್ತುಕೊಂಡಂದ ಕೇಳಿದ್ರೆ ಶರಣರ ಮನೆಗಳಿಗೆ ಹೋಗಿ ಒಂದೊಂದು ಅಕ್ಕಿ ಕಾಳುಗಳನ್ನು ಆರಿಸಿಕೊಂಡು ತಂದು ಏನ್ರಿ ಅದನ್ನೇ ತೊಳೆದು ಅದನ್ನೇ ಅನ್ನ ಮಾಡಿ ಏನ್ರಿ ನಿತ್ಯ ನಿತ್ಯ ಜಂಗಮರಿಗೆ ಅಂತ ತೃಪ್ತಿಪಡಿಸಿ ಉಳಿದ್ರ ತಾವು ಉಣ್ತಿದ್ರು, ಉಳಿದೇ ಇದ್ರು ಉಪವಾಸ ಇರ್ತಿದ್ರು. ಕಲ್ಪನೆ ಇರಲಿ, ಎಷ್ಟು ಸಿಗುತ್ತಿದ್ರು ಅಕ್ಕಿರಿ ಒಂದೊಂದು ಕಾಳುಗಳು ಆರಿಸ್ಕೊಂಡು ಬರೋದು. ಬಾಳೆ ಬಾಳಂದ್ರೆ ಅವನಿಗೆ ಸಿಕ್ಕವ ಅಕ್ಕಿ ಎತ್ತುಕೊಂಡಂದ್ರೆ ಒಂದು ಚಾರಿ ಒಂದು ಬಗಸಿ ಏನ್ರಿ ಇಟ್ಟು ಸಿಕ್ತಿರ್ಬೇಕು ಅಕ್ಕಿ. ಅಟ್ಟದೊಳಗನೆ ನಿತ್ಯ ಜಂಗಮರಿಗೆ ಪ್ರಸಾದ ಉಳಿದ್ರು ತಾವು ಉಣ್ತಿದ್ರು, ಉಳಿದೇ ಇದ್ರು ಉಪವಾಸ ಬರ್ತಿದ್ರು. ಒಂದು ದಿವಸದಿಂದ ಈ ವಿಚಾರ ಎಲ್ಲ ಬಸವಣ್ಣನವರಿಗೆ ಅಂತ ಗೊತ್ತಾಗಿ, ಅಯ್ಯೋ ಪಾಪ ಮಾರಯ್ಯನವರಿಗೆ ಅಂದ ತ್ರಾಸು ಭಾಳದಲ್ಲ ಏನ್ರಿ, ಈ ಒಂದೊಂದು ಅಕ್ಕಿ ಕಾಳುಗಳನ್ನು ಎಟ್ಟ ತಾರಿಸ್ಕೊಂಡು ಹೋಗ್ತಾರೆ, ಅದಕ್ಕೆ ಅವರಿಗೆ ತ್ರಾಸ ಆಗಬಾರ್ದು ತಿಳ್ಕೊಂಡು ಬಸವಣ್ಣವರು ತಮ್ಮ ಮನೆಯ ಅಂಗಳದ ಒಳಗ ಏನ್ರಿ ಒಂದು ಎಂಟತ್ತು ಬಗ್ಸಿ ಅಕ್ಕಿ ಚೆಲ್ಲದ್ರ. ಅಂದ್ರೆ ನನ್ನ ಬಲ್ಲಿ ಆದತನಂಗೆ ಹಿಂಗ.
ಒಂದು ಎಂಟತ್ತಿಂದ ಬೊಗಸಿಂದ ಅಕ್ಕಿ ಚೆಲ್ಲದ್ರು. ಯಾವಾಗಿಂದ ಮಾರಾಯನವರು ಮಾರಾಯನವರಿಂದ ಬಂದರು. ಪ್ರತಿನಿತ್ಯ ತಾನು ಅಕ್ಕಿ ಆಯ್ಲಿಕ್ಕಿಂದ ಬಂದಂಗ ಮಾರಾಯನವರು ಅಕ್ಕಿಯಿಂದ ಆಯ್ ಆರಿಸ್ಲಿಕ್ಕಿಂದ ಬಂದರು. ನೋಡ್ತಾರ ಮಾರಾಯನವರು ಇಡೀ ಅಂಗಳ ತುಂಬಾನು ಕೂಡ ಅಕ್ಕಿ ಬಿದ್ದವಲ್ಲ. ಮಾರಾಯನವರಿಗೆ ಅಂದ ಆಸೆ ಹುಡುತು. ಏನ್ರಿ, ಮಾರಾಯನವರಿಗೆ ಆಸೆ ಹುಡುತು. ಅಯ್ಯೋ ದಿನ ಅಂದ ಇಟ್ಟೆ ಸಿಗ್ತಿತ್ತು, ಇವತ್ತ ಬೇರೆ ಕಡೆಯಿಂದ ಹೋಗುದೇ ಬೇಕಾಗಿಲ್ಲ. ಏನ್ರಿ, ಬೇರೆ ಕಡೆಯಿಂದ ನಾ ಅಕ್ಕಿ ಆಯ್ಲಿಕ್ಕಿಂದ ಹೋಗೋದೇ ಬೇಕಾಗಿಲ್ಲ, ಎಲ್ಲ ಅಕ್ಕಿ ಎಲ್ಲ ಬಸವಣ್ಣವ್ರ ಅಂಗಳದೊಳಗೆ ಸಿಕ್ಕುವಲ್ಲ ತಿಕ್ಕೊಂಡು ಖುಷಿಯಾಗಿ ಎಲ್ಲ ಅಕ್ಕಿಯನ್ನು ಆರಿಸ್ಕೊಂಡ್ರು. ಎಲ್ಲ ಅಕ್ಕಿ ಆರಿಸ್ಕೊಂಡ್ರು. ಯಾವಾಗಿಂದ ಎಲ್ಲ ಅಕ್ಕಿಯನ್ನು ಆರಿಸ್ಕೊಂಡು ದೊಡ್ಡದೊಂದು ಗಂಟು ಮಾಡಿಕೊಂಡು ಹೆಗಲ ಮ್ಯಾಗ ಹಾಕ್ಕೊಂಡು, ನಾ ಮೊನ್ನೆ ಹೇಳಿದ್ನಲ್ಲಿ ನಿಮ್ಗೆ ಏನ್ರಿ, ಯಾರ್ದಾರ ಒಂದು ನೂರು ರೂಪಾಯಿ ಬಿದ್ದಿತ್ತು ಅಂದ್ರೆ ಅದ್ರ ಮ್ಯಾಲೆ ಮೆಟ್ಟಗಾಲಿಟ್ಟು ತೊಡೆ ತುರ್ಸ್ಕೊಳಂಗೆ ಮಾಡಿ, ಕಾಲು ತುರ್ಸ್ಕೊಳಂಗೆ ಮಾಡಿ, ಅದೊಂದು ನೂರು ರೂಪಾಯಿ ಕಿಸೆಗೆ ಇಟ್ಕೊಂಡು ಪದ ಹಾಡ್ತೀವಲ್ಲ, ಖುಷಿ ಆಗ್ತದಲ್ಲ ನೂರು ರೂಪಾಯಿ ಸಿಕ್ಕರೆ. ಯಾರ್ದಾರ ಪುಕ್ಸೆಟ್ ಸಿಕ್ಕರೆ ಖುಷಿ ಆಗೋದೇ ಎಲ್ಲರಿಗೆ. ಯಾವಾಗಿಂದ ಮಾರಾಯನವರಿಗಿಂದ ಭಾಳ ಖುಷಿ ಆಗಿಬಿಡ್ತು. ಯಾಕ ಬೇರೆ ಶರಣರ ಅಂಗಳಕ್ಕಿಂದ ಅಕ್ಕಿ ನ್ಯಾಯಾಲಯಕ್ಕಿಂದ ಹೋಗಲಿಲ್ಲ, ಎಲ್ಲ ಅಕ್ಕಿ ಎಲ್ಲ ಇಲ್ಲೇ ಸಿಕ್ತಲ್ಲ ತಿಳ್ಕೊಂಡಂದು ಯಾವಾಗಿಂದ ಖುಷಿಯಾಗಿ ಏನ್ರಿ ಆ ಗಂಟು ಅಂತ ಹೊತ್ಕೊಂಡು ಪದ ಹಾಡ್ಕೊಂತ ಬರಕತ್ತಿದ್ರು. ಹಿಂಗೆ ಬರುವಂಥ ಪ್ರಸಂಗದ ಒಳಗ ಬಾಗಲದೊಳಗ ಹೆಂಡತಿಯಾಗಿರ್ತಕ್ಕಂಥ ಲಕ್ಕಮ್ಮ ನಿಂತಿದ್ಲು. ಲಕ್ಕಮ್ಮ ಅವನ ಹೆಂಡತಿ. ಯಾಕೋ ಇವತ್ತು ನಮ್ಮ ಯಜಮಾನ್ರನ್ನ ನಕ್ಕೋಂತ ಹೊಂಟಾರ, ಖುಷಿ ಒಳಗಿಂದ ಹೊಂಟಾರ, ಅದ್ರಾಗ ಜಲ್ದಿ ಬಂದಾರ ಯಾಕೆ ಹತ್ತಿಕೊಂಡು ಬಾಗಲ್ದಾಗ ನಿಂತ್ಕೊಂಡಿದ್ಲು. ನೇರವಾಗಿ ಅಂದ ಮಾರಾಯನವ್ರ ಮನೆಗೆ ಬರುತ್ತಿದ್ರು. ಇನ್ನೇನು ಒಳಗಿಂದ ಬಾಗಲ್ದಾಗ ಕಾಲು ಇಡ್ತಿದ್ರು. ಲಕ್ಕಮ್ಮ ರೀ ಒಂದು ಮಿನಿಟ್ ಅಲ್ಲೇ ನಿಂದ್ರಿ. ನೋಡ್ರಿ ಹೆಂಡತಿ ಗಂಡಗಂತಳ ಒಂದು ಮಿನಿಟ್ ಅಂದ ಅಲ್ಲೇ ನಿಂದ್ರಿ. ಯಾಕ ಅಂದ, ನೀವು ಇಟ್ಟು ಖುಷಿಯಾಗಿಂದ ಹೊಂಟಿರಲ್ಲ, ಇಟ್ಟು ಆನಂದದೊಳಗಿಂದ ಹೊಂಟಿರಲ್ಲ, ಯಾಕೆ ಹೊಂಟಿರಿ ಎತ್ತುಕೊಂಡ ಕೇಳಿದಾಗ ಅವಾಗಿಂದ ಮಾರಾಯನವ್ರು ಬೆನ್ನಿಗೆ ಹಾಕಿರ್ತಕ್ಕಂಥ ಗಂಟ, ಲಕ್ಕ ಇವತ್ತು ನಾ ಬೇರೆ ಶರಣರ ಮನೆಗಳಿಗಿಂದ ಅಕ್ಕಿ ಆಯ್ಲಿಕ್ಕೆ ಹೋಗಿಲ್ಲ, ಇಟ್ಟೆಲ್ಲ ಅಕ್ಕಿನ ಕೂಡ ಎಲ್ಲಿ ಸಿಕ್ಕವ, ಬಸವಣ್ಣನವರ ಅಂಗಳದ ಒಳಗಿಂದ ಸಿಕ್ಕವ ತಿಕ್ಕೊಂಡು ಯಾವಾಗಿಂದ ಮಾರಾಯನವರು ಹೇಳಿದಾಗ ಅವಾಗ ಹೆಂಡತಿ ಆಗಿರ್ತಕ್ಕಂಥ ಲಕ್ಕಮ್ಮ ಗಂಡನ ಮುಖ ನೋಡಿ ಅಂದ ಕಣ್ಣು ಕೆಂಪು ಮಾಡ್ತಾಳೆ. ಸಿಟ್ಟು ಬರ್ತದ ಲಕ್ಕಮ್ಮಳಿಗೆ. ಯಾಕೆ ಸಿಟ್ಟು ಬರ್ತದ? ಸುಮ್ಮನೆ ಕಲ್ಪನೆ ಮಾಡ್ಕೋರಿ. ಇವತ್ತು ನಿಮ್ಮ ಗಂಡ ಏನ್ರಿ ಒಂದು ಮೂವತ್ತು ಸಾವಿರ ರೂಪಾಯಿ ಪಗಾರ ತರಮ, ಅವತ್ತು ಐವತ್ತು ಸಾವಿರ ರೂಪಾಯಿ ತಗೊಂಡು ತೊಗೊಂಡು ಬಂದು ನಿಮ್ಗೆ ಸಿಟ್ಟು ಬರ್ತದ, ನನಗೆ ಖುಷಿ ಹಾಕದ್ರಿ. ಏನಕ್ಕದೇವ ಏಸೋ ಗಂಡದೇರಿ ಅಂದ್ರೆ ನಿಮ್ಮ ಕಾಲಾಗ ನೌಕರಿ ಕಳ್ಕೊಂಡವ. ಯಾಕೆ ಕಳ್ಕೊಂಡವ ಗೊತ್ತ ನೋಡು, ಮಗನ ಮನೆ ಆಕಿನ ಗಂಡ ಅಂದ ಪಾಟ್ಲಿ ಮಾಡಿಸ್ಯಾನ, ಬಿಲ್ವಾರ ಮಾಡಿಸ್ಯಾನ, ನೀ ನೋಡಿ ಬಾಯ ಮಣ್ಣು ಗಂಡಗೆ ವೈ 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 ಬೈಯದ್ರಾಗ ಅದು ಲಂಚ ತಿಲ್ಲಕ್ಕೆ ಹೋಗಿ ನೌಕರಿನೇ ಕಳ್ಕೊಂಡದು. <laughs> ಹೌದಲ್ಲಪ್ಪ ತಿಳ್ಕೊಂಡ. ನಮಗ ಹೆಚ್ಚಿಗೆ ಆಸೆ ಅದ. ಲಕ್ಕಮ್ಮಗೆ ಸಿಟ್ಟು ಬಂತು. ಯಾವಾಗಿಂದ ಗಂಡನ ಮುಖ ನೋಡಿ ಕಣ್ಣು ಕೆಂಪಗೆ ಮಾಡಿ ಒಂದು ಮಾತು ಹೇಳ್ತಾಳೆ. ಈ ಮಾತ ಪ್ರ ಯಾವ ತಾಯಿನೂ ಕೂಡ ಹೇಳಂಗಿಲ್ಲ. ಆದ್ರೆ ಲಕ್ಕಮ್ಮ ಹೇಳ್ತಾಳೆ. ಎಂಥ ಮಾತು ಹೇಳ್ತಾಳೆ ಅಂತ ಕೇಳಿದ್ರೆ, ಆಸೆ ಎಂಬುದು ಅರಸಂಗಲದ ಶಿವಭಕ್ತರಿಗೆಂದಾದ್ರೂ ಉಂಟೆ ಅಯ್ಯ. ನೋಡ್ರಿ, ಗಂಡಗೆಂದ ಪ್ರಶ್ನೆ ಮಾಡ್ತಾಳೆ.
ಆಸೆ ಅನ್ನತಕ್ಕಂಥದ್ದು ಯಾರಿಗಿರ್ಬೇಕು? ರಾಜ ಮಹಾರಾಜರಿಗಂದ ಇರಬೇಕೇ ಹೊರತಾಗಿ ಏನ್ರಿ ನಮ್ಮಂಥ ಶಿವಶರಣರಿಗಂದ ಇದು ಆಸೆ ಅಂತಕ್ಕಂಥ ಇರಬಾರ್ದು. ರೋಷ ಅಂತಕ್ಕಂಥ ಅಜಾತರಂಗ ಇರಬೇಕಾಗಿರ್ತಕ್ಕಂಥದ್ದು ನಮ್ಮಂಥ ಶಿವಶರಣರಿಗಂದ ಇರಬಾರ್ದು. ಲಕ್ಕಮ್ಮ ಒಂದು ಮಾತು ಹೇಳ್ತಾಳೆ ನೋಡ್ರಿ, ಅವಳು ಎಷ್ಟು ನಿರಾಶವಾದಿ ಎತ್ತುಕೊಂಡ ಕೇಳಿದ್ರೆ, ಈ ಸಕ್ಕಿ ಆಸೆ ನಮಗ್ಯಾಕ, ಒಯ್ದು ಚೆಲ್ಲಿ ಬಾಯಿ ಕೊರ್ನ ತಿಳ್ಕೊಂಡು ಗಂಡನಿಗಂದ ಹಚ್ಚಿ ಬಸವಣ್ಣನವ್ರ ಮನೆ ಅಂಗಳಕ್ಕೆ ಅಂದ ತಂದಿರ್ತಕ್ಕಂಥ ಅಕ್ಕಿಯನ್ನ ಮರಳಿ ಅಂದು ಚೆಲ್ಲಿಸಿ ಪ್ರತಿನಿತ್ಯ ಏಟು ತರ್ತಾನ ಅಟ್ಟೆ ಅಕ್ಕಿ ತಗೊಂಡು ಮನೆಗೆ ಬರ್ಲಕ್ಕೆ ಅಂತ ಕಲಿಸ್ತವಳು ಲಕ್ಕಮ್ಮ. ಯಾವಾಗ ಮಾರಾಯನವ್ರಂದ ಅಕ್ಕಿ ಚೆಲ್ಲಕ ಬಂದಾಗ ಬಸವಣ್ಣವ್ರಿಗೆ ಗೊತ್ತಾಯ್ತು, ನಾ ಮಾಡಿದ ತಪ್ಪಾಯ್ತಲ್ಲ. ಶರಣರಿಗೆ ಶರಣರನ್ನ ಬಡತನ ಶ್ರೀಮಂತಿಕೆ ಒಳಗೆ ಅಳಿಬಾರ್ದು. ಅವಾಗಿಂದ ಬಸವಣ್ಣವರಿಗಿಂದ ಅರಿವಾಯ್ತು, ಶರಣರಿಗಿಂದ ಬಡತನ ಇಲ್ಲ ಏನ್ರಿ, ಶರಣರಿಗಿಂದ ಬಡತನ ಇಲ್ಲ ಅನ್ನೋದ್ರಿಂದ ಬಸವಣ್ಣವರಿಗಿಂದ ಅವಾಗಿಂದ ಗೊತ್ತಾಯ್ತು. ಒಂದು ಲಕ್ಕಮ್ಮ ಕಲಿಸಿದ್ದು, ಇನ್ನು ಎರಡನೇದ್ದು ಯಾರು ಕಲಿಸ್ಯಾರ ತಗೊಂಡದ ಕೇಳಿದ್ರೆ ಮೋಳಿಗೆಯ ಮಾರಯ್ಯ ಕಲಿಸ್ಯಾನ ಬುದ್ಧಿ ಬಸವಣ್ಣವ್ರಿಗೆ. ರಾಜನಾಗಿರ್ತಕ್ಕಂಥ ಮೋಳಿಗೆ ಮಾರಯ್ಯನವರು ಇವತ್ತ ಕಲ್ಯಾಣದ ಒಳಗಿಂದ ಬಂದು ಕಟ್ಟಿಗೆಯನ್ನು ಕಡಿದು ಅದನ್ನು ಸಂತೆ ಒಳಗಿಟ್ಟು ಮಾರಿ ಏನ್ರಿ ಅದು ಬಂದಿರ್ತಕ್ಕಂಥ ಸಂಪತ್ತಿನೊಳಗ ನಿತ್ಯ ನಿತ್ಯ ಜಂಗಮರ ತೃಪ್ತಿ ಪಡಿಸ್ಬೇಕು, ಉಳಿದ್ರ ತಾವು ಊಟ ಮಾಡ್ತಿದ್ರು, ಉಳಿದಿದ್ರು ಉಪವಾಸ ಇರ್ತಿದ್ರು. ಇದನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣವರು ಪಾಪ ರಾಜನಾಗಿ ಅಂದ ಸುಖದಿಂದ ಮೆರಿಬೇಕಾಗಿರ್ತಕ್ಕಂಥ ಯಾವ ಮಾರಯ್ಯನವರು ಇವತ್ತಂದ ಕಟ್ಟಿಗೆ ಕಡದಿಂದ ಕೆಲಸ ಮಾಡಕತ್ತಾರಲ್ಲ ತಂದು ಅವ್ರ ಮೇಲಿನ ಅನುಪ ಅನುಕಂಪಕ್ಕಾಗಿ ಬಸವಣ್ಣವ್ರು ಏನು ಮಾಡ್ತಾರೆ ತಗೊಂಡದ ಕೇಳಿದ್ರ, ಹಮ್ಮಿಣಿ ಚೀಲದೊಳಗ ಬಂಗಾರ ನಾಣ್ಯಗಳನ್ನು ಹಾಕೊಂಡು ಅದನ್ನು ಒಯ್ದು ಎಲ್ಲಿ ಕೊಡ್ತಾರ ತಗೊಂಡದ ಕೇಳಿದ್ರೆ ಮಣಿ ಕೆಳಗೆ ಇಟ್ಟು ಬರ್ತಾರ. ಎಲ್ಲಿ? ಮಾರಯ್ಯನವ್ರ ಮನಿ ಕೆಳಗೆ. ಮಾರಯ್ಯನವರಿಂದ ಕಟ್ಟಿಗೆ ಕಡ್ಲಿಕ್ಕೆಂದ ಹೋದಾಗ ಬಸವಣ್ಣವರು ಒಯ್ದಂದ ಅವ್ರ ಮನೆಗೆಂದ ಹೋಗಿ ಹೆಂಡತಿಯಾಗಿರ್ತಕ್ಕಂಥ ಮಾದೇವಮ್ಮ ಯಾವಾಗಿಂದ ಬಸವಣ್ಣವ್ರು ಬಂದಾರ ಖುಷಿ ಒಳಗ ಆನಂದ ಆನಂದ ಆಗಿಬಿಡ್ತು. ಯಾರ ಮನೆಗೂ ಹೋಗದೆ ಇರ್ತಕ್ಕಂಥ ಬಸವಣ್ಣವರು ಇವತ್ತು ತಾವಾಗಿ ನನ್ನ ಮನೆತನಕ್ಕೆ ಬಂದಾರಲ್ಲ ತಿಕ್ಕೊಂಡಂದು ಮಾದೇವಮ್ಮ ಖುಷಿ ಪಡ್ತಾಳೆ. ಅದ್ರ ಜೊತೆ ಒಳಗೆ ಇನ್ನೊಂದು ಖುಷಿ ಏನಂತ ಕೇಳಿದ್ರ ಬಸವಣ್ಣವ್ರಂತಾರ, ವಾ ಯಾಕೋ ಇವತ್ತದ ಹಸಿವಾಗೈತಿವಾ, ನಿನ್ನ ಮನೆಗೆ ನಾ ಪ್ರಸಾದ ಮಾಡ್ತೀನಿ ಅಂತಂದಾಗ ಎನ್ನೀಟಂದ ಖುಷಿ ಆಗಿಬಿಡ್ತು ಮಾದೇವಮ್ಮಗೆ. ಒಬ್ಬ ಮಹಾತ್ಮರು, ಒಬ್ಬರು ಸ್ವಾಮಿಗಳು ನಿಮ್ಮ ಮನೆಗೆ ಅಂದ ಬಂದಂದ ಅವ ಹಸಿವಾಗೈತೆ ನನಗೆ, ನಾ ಊಟ ಮಾಡ್ತೀನಿ ಅಂತ ತಿಳ್ಕೊಂಡಂದ್ರ ನಿಮ್ಗೆ ಖುಷಿ ಆಕತ್ತೆ ದುಃಖ ಆಕತ್ತೆ? ಎಲ್ಲಿದ್ ಹೋಗ ಅಯ್ಯಪ್ಪ, ನಿನಗೆ ಹಸಿವಾದ್ರೆ ನಾ ಏನು ಮಾಡಿ, ಹೌದಲ್ರಿ? ಮಾದೇವಮ್ಮಗೆ ಅಂದ ಖುಷಿ ಆಯಿತು, ಆಗಿಂದಾಗಿಂದ ಬಿಸಿ ಅಡಿಗೆ ಮಾಡಿ ನೀಡಲು. ಅವಾಗ ಅದು ಏನೋ ಅವ್ರಿಗೆ ಬಸವಣ್ಣವ್ರಿಗೆ ಅಂದ ಕುಂದ್ರಾಕೆನ ಮಣಿ ಹಾಕಿದ್ರಲ್ಲ, ಆ ಮಣಿ ಕೆಳಗ ತಾನು ತಂದಿರ್ತಕ್ಕಂಥ ಬಂಗಾರ ನಾಣ್ಯದಿಂದ ಹಮ್ಮಿಣಿ ಚೀಲ ಏನ್ರಿ ಕೆಳಗಿಟ್ಟುಕೊಂಡು, ಈಗೆಲ್ಲ ನೀವು ವೆನಟಿ ಬ್ಯಾಗ ಪರ್ಸ ಈಗ ಅಂತಾರ, ಅವಾಗೆಲ್ಲ ದುಡ್ಡದೆಲ್ಲ ಒಯ್ಬೇಕಾದ್ರೆ ಹಮ್ಮಿಣಿ ಚೀಲನೇ ಅದು ಟೊಂಕಿ ಕಟ್ಕೊಂಡು ಹೋಗ್ತಿದ್ರು.
ಈಗೆಲ್ಲಾದ್ರಾಗ ಏನೂ ಇರ್ಲಾರ್ದಿನ ಸುಮ್ಮನೆ ವೆನಿಟಿ ಬ್ಯಾಗ್ ಬಾಗಿಲಿಗೆ ಹಾಕ್ಕೊಂಡು ಏನ್ರಿ ನಮ್ಮ ಮಠಕ್ಕೆ ಹೋಗ್ಬೇಕು ಬಂದಿದ್ಲು. ಅದಕ್ಕೆ ಏಳೆಂಟು ಚೈನವ, ಅದು ವೆನಿಟಿ ಬ್ಯಾಗ್ ತೊಗೊಂಡು ಬಂದಾಳ, ದೊಡ್ಡದು ಇಂಥದ್ದದ ಕೊಳ್ಳಿಗೆ ಹಾಕ್ಕೊಂಡು ಬಂದಿದ್ಲು. ಬಂದು ಕುಳನ ಯಪ್ಪ ನಮ್ದು ಹೆಂಗೆ ಇಲ್ಲವ, ಮೊದಲು ನಿಮ್ಮ ಮುಖ ತಕೋ ಪ್ರಸಾದ ಮಾಡು, ಆಮೇಲೆ ಹೇಳಕತ್ತಿ ಕಷ್ಟ ಏನ್ರಿ, ಆಮೇಲೆ ಹೇಳಕತ್ತಿ ಮುಖ ತೊಗೊಂಡು ಪ್ರಸಾದ ತಗೋರಿ ತಂದು ಕುಳನ ಆ ತಂದಿದ್ದು ವೆನಿಟಿ ಬ್ಯಾಗ್ ಅಲ್ಲೇ ನನ್ನ ಮುಂದೆ ಇಟ್ಟು ಹಾದು. ನಾ ಏನಂದೆ, ಇಟ್ಟು ದೊಡ್ಡ ಬ್ಯಾಗ್ ತಂದಳಂದ್ರೆ ನಾನು ಏನೋ ತಿಲ್ಲಕ್ಕೆ ತಂದಿರ್ಬೇಕು ಪಾಪ. ನಮ್ಮ ಐಗೊಳಗ ಐಗೋಳ ಪ್ರಾಣನೇ ಗಂಗಾಳದಾಗ, ಹೌದಿಲ್ರಿ? ಹಾಂ, ಐಗೋಳ ಪ್ರಾಣ ಗಂಗಾಳದಾಗ. ಪಾಪ ಏನೋ ತಿನ್ನಾಕ ತಂದಿರ್ಬೇಕು, ನಮಗೂ ಆಸೆ ಇರುವುದಲ್ರಿ ಮತ್ತೆ ಏನ್ರಿ, ಪಾಪ ಏನೋ ತಿನ್ನಾಕ ತಂದಿರ್ಬೇಕಂತ ತಿಳ್ಕೊಂಡ್ರೆ ನೋಡೋಣ, ಆಕಿ ಕುಡ್ದಕ್ಕಿಂತ ಮೊದಲೇ ಏನು ತಂದಾಳ ನೋಡ್ಬೇಕಂತ ತಿಳ್ಕೊಂಡ್ರೆ ಏಳೆಂಟು ಚೈನ್ ಅದಕ್ಕೆ ಹಿಂಗೆ ಎಳ್ಯಾವು. ನಾ ಒಂದು ಚೈನ ಚೊಯ್ಯನಂಗೆ ಎಳ್ದೆ, ಅದ್ರಾಗ ಏನಿಲ್ಲ, ಒಂದು ಸೀಸ್ ಕಡ್ಡಿ, ಸೀಸ್ ಪೆನ್ಸಿಲ್ ಅಂತಾರೆ ಏನಂತಾರ, ಐಬ್ರೋ. ಹಾಂ, ಇನ್ನೊಂದು ಚೈನಾ ತೆಗೆದು ನೋಡಿದೆ, ಅದ್ರಾಗ ಏನು ಇಲ್ಲಿಟ್ಟು ಪೌಂಡ್ಸ್ ಪೌಡ್ರ್ ಚೀಟ ಒಂದಿದ್ರಿಂದ ಅದು ಪೇರೆಂಟ್ ಲವ್ಲಿ ಪೌಚ್, ಅದೊಂದು ಬಿಟ್ರಂದ್ರೆ ಸಣ್ಣದೊಂದು ಈಟ್ ಕನ್ನಡಿ. ಅಯ್ಯೋ ಈಟೆ ಇಟ್ಕೊಳಕ್ಕೆ ಇಂಥದ್ದು ಕೊಳ್ಳಿಗೆ ಹಾಕೊಂಡು ಬಂದಾಳ. ಹಾಂ, ಆಕೆ ಬಾ ಬ್ಯಾಗ್ ಹಾಕೊಂಡಾಗ ಹಿಂಗೆ ನಡೆಯಂಗೆ ಎಲ್ಲ ಕುಲ್ಲನು ಹಿಂಗೆ ಹೋಗಿ ಆ ಮಜಾ ಇರ್ತದ. ಯಾಕಂದ್ರೆ ಈ ಈಗಿನ ಪ್ಯಾಷನ್ ಭಯಂಕರ. ನಾವೊಮ್ಮೆ ಗುಲ್ಬರ್ಗ್ ನಡೆದಿದ್ದೇನೆ ರೀ, ಇದು ಬೆಂಗ್ಳೂರಿಗೆ ನಡೆದಿದ್ದೇನೆ, ಗುಲ್ಬರ್ಗ ಬಸ್ ಸ್ಟ್ಯಾಂಡ್ನಾಗ ಕಂಡಪ್ರ ರಸ್ ಇತ್ತು ರಸ್ ಇತ್ತು. ನಾ ಏನಂದೆ, ಮತ್ತು ಈಗೆಲ್ಲ ಪ್ಯಾಂಟ್ ಗಿಂಟ್ ಉಟ್ಟವ್ರೆ ಅಂದವ್ರು ಕಿಟಕಿ ಜೋಗಿ ಬಿದ್ದು ಸೀಟ್ ಗಿಟ್ ಎಲ್ಲ ಹಿಡಿದ್ರು. ನಾ ಲುಂಗಿ ಮನುಷ್ಯ, ನಾ ಹೆಂಗೆ ಹಿಡಿಬೇಕು ಏನ್ರಿ? ಯಾವಾಗ ನಾ ಏನು ಮಾಡಿದೆ, ಮುಂದೊಬ್ಬ ನಿಂತಿದ್ದವು, ಅಣ್ಣವ್ರು ಜಲ್ದಿ ನಡ್ರಿ ನಮಗೆ ಸೀಟ್ ಸಿಗಂಗಿಲ್ಲ ಆತ್ ನಾ ಅಂದೆ. ನಾವು ಅಣ್ಣವ್ರು ಅಲ್ರಿ ಅಕ್ಕೋರ್ರಿ ಇವ್ರಿ ಎಲ್ಲಕ್ಕೆ, ನಾವು ಅಣ್ಣವ್ರು ಅಲ್ರಿ ಅಕ್ಕೋರ್ರಿ ಇವ್ರಿ ಅಂದು. ನಾ ಆ ಕಡೆ ಮಾರಿ ಮಾಡಿ ನಿಂತಾಳ, ಕಿವಿ ಆಗಿಲ್ಲ ಏನಿಲ್ಲ, ನಮ್ಮಂಗೆ ಕಟಿಂಗ್ ಮಾಡ್ಸ್ಯಾಳ, ಟೀ ಶರ್ಟ್ ಹಾಕೊಂಡಾಳ, ಪ್ಯಾಂಟ್ ಹಾಕೊಂಡಾಳ, ಆ ಮರಿ ಮಾಡಿ ಅವು ಅಣ್ಣವ್ರು ಜಲ್ದಿ ಜಲ್ದಿ ನಡ್ರಿ ಅಂದೆ. ನಾವು ಅಣ್ಣವ್ರು ಅಲ್ರಿ ಅಕ್ಕೋರಿ ಅಂದ್. ಯಾವತ್ತು ನೀ ಚಲೋ ಆಯ್ತು, ನೀ ನೀ ಹೋಗು, ನಾ ಆಮೇಲೆ ಮತ್ತೊಂದು ಬಸ್ಸಿಗೆ ಹೋದ್. ಹ್ಯಾಂಗೆ ಮಾಡ್ತಾರೆ, ಕಿವಿ ಆಗಿಲ್ಲ, ಮೂಗಿನಾಗಿಲ್ಲ, ಹಣಿ ಮೇಲಿಲ್ಲ, ಏನೂ ಇಲ್ಲ ಇಲ್ಲ. ಈಗ ಭಾಳ ಇನ್ನು ಇನ್ನು ನಮ್ಮ ಹಳ್ಳಿ ವಾತಾವರಣದಾಗ ಏನ್ರ ಜರ ಉಳ್ದದ, ಈ ದೊಡ್ಡ ದೊಡ್ಡ ಪಟ್ಟಣದಾಗಿಂದ ಹೋಗಿ ನೋಡ್ರಿ ನೀವು, ಏನೂ ಉಳ್ದಿಲ್ಲ. ಪಾಪ ಅಂತ ವೆನಿಟಿ ಬ್ಯಾಗ್ ಅಂತ ಹಾಕೊಂಡು ಬಂದಾಳ, ಅದ್ರಾಗ ಏನೂ ಇಲ್ಲೇ ಇಲ್ಲ. ಆಕೆ ಬರೋದಕ್ಕೆ ಮತ್ತೆ ಚೈನಾಗಳೆಲ್ಲ ಬಂದ್ ಮಾಡಿ ಇಟ್ಟೆ ಏನ್ರಿ. ಈಗೆಲ್ಲ ಇದಕ್ಕೆಂದ ವೆನಿಟಿ ಬ್ಯಾಗ, ಪರ್ಸ ಏನ್ರಿ, ಪಾಕಿಟ ಹಿಂಗೆಲ್ಲ ಅಂತೀರಿ. ಅವಾಗ ಅದಕ್ಕೆ ಹಮ್ಮಿಣಿ ಚೀಲನೆ ಅಂತಿದ್ರು. ಯಾವಾಗಿಂದ ಬಸವಣ್ಣನವರು ಊಟ ಆದ ತಕ್ಷಣನೇ ತಾನು ಹೊಟ್ಟಿಗೆಂದ ಕಟ್ಕೊಂಡು ಬಂದಿರ್ತಕ್ಕಂಥ ಹಮ್ಮಿಣಿ ಚೀಲ ತೆಗೆದು ಆ ಮಾರಯ್ಯನವ್ರ ಮನೆ ಒಳಗೆ ಮಣಿ ಕೆಳಗೆ ಇಟ್ಟು ಬಸವಣ್ಣವರಿಂದ ಪ್ರಸಾದ ಮಾಡ್ಕೊಂಡು ಎದ್ದು ಬಂದರು.
ಬಸವಣ್ಣವರಂದ ಈ ಕಡೆಯಿಂದ ಹೋಗೋದ್ರೊಳಗ ಆ ಕಡೆದಿಂದ ಮಾರಾಯನವರು ಬಂದರು. ಗಂಗಾಳ ಮಣಿ ಇದೆಲ್ಲ ಹಂಗೆ ಇತ್ತಲ್ಲ. ಆ ಹೆಂಡತಿಗೆಂದ ಕೇಳಿದ್ರು, ಮಾದೇವಿ ಯಾಕೆ ನೀ ಇಟ್ಟು ಖುಷಿ ಒಳಗದಿಯಲ್ಲ, ಯಾರು ಬಂದಿದ್ರು ಪ್ರಸಾದ ಕತ್ತಿಕೊಂಡಂದಾಗ ಮಹಾದೇವಮ್ಮ ಕುಣದಾಡ್ಕೊಂತ ಹೇಳ್ತಾಳೆ, ಏನ್ರಿ ನಾ ಇವತ್ತು ಎಷ್ಟು ಪುಣ್ಯ ಮಾಡಿನಂತಂದ್ರೆ ಇವತ್ತು ಅಪ್ಪ ಬಸವಣ್ಣವ್ರು ಬಂದಿದ್ರು. ಏನ್ರಿ ನಾವು ಕರೆದಿಲ್ಲ ಬಿಟ್ಟಿಲ್ಲ, ತಾನಾಗಿನೇ ಬಂದು ಅವ್ವ ಯಾಕೋ ಹಸಿವಾಗದೆ ನಿನ್ನ ಮನೆ ನಾ ಪ್ರಸಾದ ಮಾಡ್ತೀನಿ ಎತ್ತಿಕೊಂಡಂದಾಗ ನನಗೆ ಎಷ್ಟು ಆನಂದ ಆಗ್ಲಿಕ್ಕಿಲ್ಲ. ಮಾರಾಯನವ್ರಂದ್ರು, ನೀ ಎಷ್ಟು ಪುಣ್ಯ ಮಾಡಿದ ನೋಡು, ನಿನ್ನಟ ಪುಣ್ಯನ ಮಾಡಲಿಲ್ಲ ಯಾಕ ಅಂತ ಅಪ್ಪ ಬಸವಣ್ಣವರಿಗಿಂದ ಪ್ರಸಾದ ಮಾಡಿಸಿದಲ್ಲ, ನೀ ಮಾಡ್ದಟ್ಟಂದ ಪುಣ್ಯ ನನ್ನಿಂದ ಮಾಡೋಕ್ಕಾಗಲಿಲ್ಲ. ಮಾದೇವಿ ಈಗ ಒಂದು ಕೆಲಸ ಮಾಡು, ಅಂತ ಅಪ್ಪ ಬಸವಣ್ಣ ಕೂತಿರ್ತಕ್ಕಂಥ ಮಣಿಯನ್ನ ಇನ್ನೊಬ್ರು ಯಾರು ಕುಂದಿರಬಾರ್ದು, ಅದನ್ನು ತೆಗೆದಿಂದ ಮ್ಯಾಲಿಡು. ಬಸವಣ್ಣವ್ರು ಮಾಡಿರ್ತಕ್ಕ ಪ್ರಸಾದ ಮಾಡಿರ್ತಕ್ಕಂಥ ಗಂಗಾಳ ಅದರೊಳಗಿಂದ ಯಾರು ಮಾಡಬಾರ್ದು, ಅದನ್ನು ಒಂದು ಕಡೆಗಿಂದ ತೆಗೆದಿಡುವ ತಿಕ್ಕೊಂಡಂದು ಯಾವಾಗಿಂದ ಆ ಮಾರಯ್ಯನವರಿಂದ ಹೇಳಿದ್ರು ಹೂನ್ರಿ ಎತ್ತಿಕೊಂಡು ಹೋಗಿ ಮಣಿ ತೆಗಿಲಿಕ್ಕೆ ಹೋಗ್ಕಳ, ಅದ್ರ ಕೆಳಗಿಂದ ಹಮ್ಮಿಣಿ ಚೀಲಿತ್ತು. ಯಾವಾಗ ಆ ಹಮ್ಮಿಣಿ ಚೀಲವನ್ನು ಯಾರು ನೋಡ್ತಾರ? ಮಾರಯ್ಯನವರಿಂದ ನೋಡ್ತಾರ. ಮಾದೇವಿ ಒಂದು ಮಿಂಟನ್ನ ತಡೀಲಿ, ಅದು ಮುಟ್ಟಬೇಡ, ಅಲ್ಲಿಗೆ ಅದ್ರ ಕೆಳಗಿಂದ ಹಾವದೆ ಹಾವದ ತಡಿ ಮುಟ್ಟಬೇಡ ಕಸ್ತದ ತಿಕ್ಕೊಂಡು ಯಾವಾಗಿಂದ ಹೊರಗಿಂದ ಒಂದು ಕಟ್ಟಿಗೆ ತೊಗೊಂಡು ಬಂದು ಆ ತಂದಿಟ್ಟಿರ್ತಕ್ಕಂಥ ಹಮ್ಮಿಣ ಬಂಗಾರದ ಹಮ್ಮಿಣ ಚೀಲ ಅದನ್ನ ಹಿಂಗೆ ದಬ್ಕೋತ ಒಯ್ದು ತಿಪ್ಪ್ಯಾಗ ಹೋಗೋದ್ರತ್ತ ಮಾರಯ್ಯನವ್ರು. ಏನ್ರಿ ಅದನ್ನು ಬಳಸಲಿಲ್ಲದ ಹಾವದದು. ಏನ್ರಿ ಸಿರಿಗರ ಸಿರಿಗರ ಹೊಡೆದವರನ್ನು ಉಳಿಸಲಾಗದ ತಿಳ್ಕೊಳೋದು. ಅದೇ ಶರಣರು ಹೇಳ್ತಾರೆ, ಶ್ರೀಮಂತಿಕೆ ಅಮಲ ರೊಕ್ಕದ ಅಮಲ ಮನುಷ್ಯನಿಗೆ ಒಂದು ಸರಿಯಿಂದ ಸೊಕ್ಕು ಬತ್ತು ತಿಳ್ಕೊಂಡಂದ್ರ ಯಾರಿಂದಲೂ ಕೂಡ ಇಳಿಸ್ಲಿಕ್ಕೆ ಆಗಂಗಿಲ್ಲ ತಿಳ್ಕೊಂಡು ಶರಣರು ಹೇಳ್ತಾರೆ ತಿಳ್ಕೊಂಡಾಗ ಇಲ್ಲಿ ದುರ್ಯೋಧನಿಗಿಂದ ಎಲ್ಲವನ್ನೂ ಕೂಡ ಗೆದ್ದಿನಿ ಅನ್ನುವಂಥ ಅಹಂಕಾರ ಬತ್ತು. ಯಾವಾಗಿಂದ ಎಲ್ಲವನ್ನು ಕೂಡ ನಾನು ಗೆದ್ದು ಬಿಟ್ಟೆ, ಪಾಂಡವರ ಹತ್ರದಿಂದ ಏನು ಉಳಿಲಿಲ್ಲ, ರಾಜ್ಯ ಹೋಯ್ತು, ಅಂತಸ್ತು ಹೋಯ್ತು, ಸಂಪತ್ತು ಹೋಯ್ತು, ಸಿರಿತನಂತಗನ ಕಳ್ಕೊಂಡು ಇವರೆಲ್ಲ ಬಿಕಾರಿಗಳಾದ್ರಲ್ಲ ತಿಳ್ಕೊಂಡು ಹಿಂಗೆ ಖುಷಿ ಒಳಗೆ ಅದ ನಗಲಿಕತ್ತೇನೆ. ಯಾರು? ದುರ್ಯೋಧನ ನಗಲಿಕತ್ತ. ಪಾಂಡವರನ್ನ ಒಂದು ಕಡೆಗೆಂದ ಕುತ್ಕೊಂಡ ಕಣ್ಣೀರು ಹಾಕ್ಲಿಕತ್ತಾರೆ, ಎಲ್ಲ ಕಳ್ಕೊಂಡು ಬಿಟ್ಟವಲ್ಲ ತಿಳ್ಕೊಂಡು. ಯಾವಾಗಿಂದ ದುರ್ಯೋಧನ ನಗತಾ ನಗತಾ ಒಂದು ಮಾತು ಹೇಳ್ತಾನೆ, ಧರ್ಮರಾಜ ಅಂದ ದುರ್ಯೋಧನ. ಏನದ್ದ ಏನು ದುರ್ಯೋಧನ ಅಂದ. ಅವಾಗಿಂದ ದುರ್ಯೋಧನ ಅಂತಾನೆ, ನೀ ಎಲ್ಲವನ್ನು ಕೂಡ ಕಳ್ಕೊಂಡಿರಿ, ಆದ್ರೆ ಇನ್ನು ಒಂದೇ ಒಂದು ಒಂದು ವಸ್ತು ಅದೇ, ಅದನ್ನಂದ ಈ ಆಟದೊಳಗೆ ಇಟ್ಟು ಆಡಿ ಗೆದ್ರಿ ಎತ್ತಿಕೊಂಡಂದ್ರ ಏನ್ರಿ ಹಿಂದೆ ಏನೇನು ಸೋತಿರಲ್ಲ ಎಲ್ಲವನ್ನು ಕೂಡ ಮರಳಿ ಕೊಡ್ತೀನಿ ಅಂದ. ಏನು ಹಿಂದೆಲ್ಲ ಸೋತಿರಲ್ಲ, ಇದನ್ನ ಇಟ್ಟಂದ ಆಡದ್ರಿ ಎತ್ತಿಕೊಂಡಂದ್ರ ಹಿಂದೆ ಸೋತಿದ್ದನ್ನ ಮರಳಿ ನಿನಗೆ ಅಂದ ಕೊಡ್ತೀನಿ ಎತ್ತಿಕೊಂಡಂದ. ಈ ಆಟ ಗೆದಿಬೇಕು ನೀವು. ಐದು ಜನ ಒಬ್ರಿಗೊಬ್ರು ಮುಖ ನೋಡ್ಕೊಂಡಂದು ವಿಚಾರ ಮಾಡಕತ್ತಾರೆ. ಇನ್ನೊಂದು ವಸ್ತುವಾದ ಇನ್ನೊಂದು ವಸ್ತುವಾದ ಏನದ, ನಮ್ಮ ಹತ್ರ ಏನು ಉಳಿದಿಲ್ಲ, ಮೈ ಮೇಲೆ ಒಂದು ಉಟ್ಕೊಂಡಿರ್ತಕ್ಕಂಥ ಬಟ್ಟಿ ಬಿಟ್ಟರೆ ಬೇರೆ ಯಾವುದು ಕೂಡ ನಾವು ಉಳಿದಿಲ್ಲಲ್ಲ, ಹಂಗಾದ್ರೆ ಏನದ ಏನದ ತಂದು ಒಬ್ರಿಗೊಬ್ರು ಚರ್ಚೆ ಮಾಡುವಾಗ ದುರ್ಯೋಧನ ಅಂತಾನೆ ನಕ್ಕೋತೊಂದು ಮಾತು ಹೇಳ್ದ, ಧರ್ಮರಾಜ ಇನ್ನೊಂದು ವಸ್ತುವಾದ ಹತ್ತುಕೊಂಡ್ರೆ ನಿಮ್ಮ ಹತ್ರ ರೊಕ್ಕ ಇಲ್ಲ, ಬಂಗಾರ ಇಲ್ಲ, ಬೆಳ್ಳಿಲ್ಲ. ಆದ್ರೆ ಇನ್ನೊಂದು ವಸ್ತು ಯಾವುದು ಹೊತ್ತುಕೊಂಡ್ರೆ ಕೇಳಿದ್ರೆ ಏನ್ರಿ, ಪಾಂಚಾಲಿ ಅಂದ್ರ ನಿಮ್ಮ ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನು ಈ ಆಟದೊಳಗೆ ಒಂದು ಇಟ್ಟು ಆಡ್ರಿ, ಈ ಆಟ ಗೆದ್ರಿ ಎತ್ತಿಕೊಂಡಂದ್ರ ಹಿಂದೆ ಸೋತಿದ್ದೆಲ್ಲ ತಿರುಗಿ ಕೊಡ್ತೀನಿ ಎತ್ತಿಕೊಂಡಂದ. ನೋಡ್ರಿ, ಯಾರನ್ನಿಟ್ಟು ಆಡ್ಬೇಕು? ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನ ಈ ಆಟದೊಳಗೆ ಒಂದು ಇಟ್ಟು ಆಡಿ ಗೆದ್ರೆ ಹಿಂದೆ ಸೋತಿದ್ದನ್ನು ಎಲ್ಲವನ್ನು ಕುಡ್ದು ಮರಳಿ ಕೊಡ್ತೀನಿ ಎಂದ. ಐದು ಜನ ವಿಚಾರ ಮಾಡಕತ್ತಾರೆ, ಹೆಂಡತಿನ ಹೆಂಗೆ ಇಟ್ಟಾಡೋದು? ಯಾಕ್ರಿ ಹೆಂಡತಿನ ಯಾರು ಇಟ್ಟ? ಇನ್ನ ನಮ್ಮ ಮಂದಿನೇ ಬೇಸಿ ಇಸ್ಪೆಟ್ ಮಂದಿ. ಅವಾಗ ಪಗಡಿ ಅಂತಿದ್ರು, ಈಗ ಇಸ್ಪೆಟ್ ಅಂತಾರ. ಇವರು ಮನಿ ಮಾರಿ ಇಸ್ಪೆಟ್ ಆಡ್ಯಾರ, ಹೊಲ ಮಾರಿ ಇಸ್ಪೆಟ್ ಆಡ್ಯಾರ, ಬೇಡ ಹೆಂಡತಿ ಕೊಳ್ಳನ್ ತಾಳಿನೂ ಮಾರಿ ಇಸ್ಪೆಟ್ ಆಡ್ಯಾರ. ಆದ್ರೆ ಹೆಂಡತಿನಿಟ್ಟೆ ಅಂತ ಯಾರೂ ಇಸ್ಪೆಟ್ ಆಡಿಲ್ಲ. ಯಾರು ಆಡ್ತಾರ್ರಿ? ಯಾರು ಆಡಂಗಿಲ್ಲ. ಯಾಕಂದ್ರೆ ನನ್ನ ಹೆಂಡತಿ ಎತ್ತುಕೊಂಡು ಒಂದು ಇದು ಅದ ನಮ್ಮ ನಮ್ಮ ಜನರಿಗೆ, ಹೌದಲ್ಲ? ಯಾವನೋ ಒಬ್ಬನ ಅವ್ರ ಅಪ್ಪಗೆ ಆರಾಮ್ ತಪ್ತತ್, ದವಾಖಾನೆಗೆ ಬಂದತ್ತ, ಡಾಕ್ಟರ್ ಸಾರ್ ಏನ್ರಿ ಮಾಡಿ ನಮ್ಮ ಅಪ್ಪಗೆ ಆರಾಮ್ ಮಾಡ್ರಿ. ಇವ ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಅಂದು ಆರಾಮ್ ಮಾಡ್ರಿ ಅಂದತ್ತ. ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಅಂದು ಆರಾಮ್ ಮಾಡ್ರಿ. ಆಯ್ತಪ್ಪ, ನಮ್ಮ ಅಪ್ಪ ಅಂದು ಆರಾಮ್ ಮಾಡ್ತೀನಿ ಅಂತಂದು ಆರಾಮ್ ಮಾಡ್ದ. ಮುಂದೆ ಅವ್ರ ಅವ್ಗೆ ಆರಾಮ್ ತಪ್ಪು. ಡಾಕ್ಟರ್ ಸರ್ ಏನಾರು ಮಾಡಿ ನಮ್ಮ ಅವ್ಗೆ ಆರಾಮ್ ಮಾಡ್ರಿ, ಈಕೆ ನಮ್ಮ ಅವ್ವ ಅಲ್ಲ ನಿಮ್ಮ ಅವ್ವ ಅಂದು ಆರಾಮ್ ಮಾಡ್ರಿ ಅಂದತ್ತು. ಆಯ್ತಪ್ಪ, ನಮ್ಮ ಒಂದೇ ಆರಾಮ್ ಮಾಡ್ತೀನಿ. ಅಕ್ಕಗೆ ಆರಾಮ್ ತಪ್ಪು, ಈಕೆ ನಮ್ಮ ಅಕ್ಕ ಅಲ್ಲ ನಿಮ್ಮ ಅಕ್ಕ ಅಂದು ಆರಾಮ್ ಮಾಡ್ರಿ ಅಂದ. ಮುಂದೆ ಅವನ ಹೆಂಡತಿಗೆ ಆರಾಮ್ ತಪ್ಪು. ಕರ್ಕೊಂಡು ಡಾಕ್ಟ್ರ್ ಬಳಿ ವಾದ. ಯಾವಾಗಿಂದ ಡಾಕ್ಟ್ರ್ ಹತ್ರ ಅಂದ ಹೋದ, ಹೋಗಿಂದ ಏನು ಅನ್ಬೇಕ್ರಿ? ಮೊದಲೇ ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಅಂದ ಆರಾಮ್ ಮಾಡ್ರಿ ಅಂದ, ನಮ್ಮ ಅವ್ವ ಅಲ್ಲ ನಿಮ್ಮ ಅವ್ವ ಅಂದ ಆರಾಮ್ ಮಾಡ್ರಿ ಅಂದ, ಏನ್ರಿ ನಮ್ಮ ಅಕ್ಕ ಅಲ್ಲ ನಿಮ್ಮ ಅಕ್ಕ ಅಂದ ಆರಾಮ್ ಮಾಡ್ರಿ ಅಂದ. ಹೆಂಡತಿಗೆ ಆರಾಮ್ ತಪ್ಪದ. ಡಾಕ್ಟರ್ ಸರ್ ಏನಾರು ಮಾಡಿ ನನ್ನ ಹೆಂಡತಿಗೆ ಅಂದ ಆರಾಮ್ ಮಾಡ್ರಿ, ನನ್ನ ಹೆಂಡತಿ ಅಂದ ಉಳಿಬೇಕು, ನನ್ನ ಹೊಲ ಹೋಗಲಕ್ಕ, ನನ್ನ ಮನೆ ಹೋಗಲಕ್ಕ, ನನ್ನ ಹೆಂಡತಿನಂದ ಉಳಿಸ್ಕೊಡ್ರಿ ಅಂದೆ ಹೊರತಾಗಿ ಈಕೆ ನನ್ನ ಹೆಂಡತಿ ಅಲ್ಲ. ಯಾರು ಅಂತಾರ್ರಿ? ಯಾರು ಅನ್ನಂಗಿಲ್ಲ. ಅಭಿಮಾನ ರೀ, ಅಭಿಮಾನ ಇರ್ತದಲ್ಲ. ಯಾವುದೋ ಒಂದು ಸುಮ್ಮನೆ ಕಲ್ಪನೆ ಹೇಳ್ತೀನಿ ನಿಮಗೆ. ಊರು ಗೌಡಿಕೆ ಮಾಡ್ತಿದ್ದ ಒಬ್ಬ, ಅವ್ರ ತಮ್ಮ ಒಕ್ಕಲ್ತನ ಮಾಡ್ತಿದ್ದ, ಅಣ್ಣ ಊರು ಗೌಡಿಕೆ ಮಾಡ್ತಿದ್ದ. ಗೌಡಿಕೆ ಮಾಡೋದ ಕೂಡ ನಿಮ್ಮ ತಮ್ಮ ಹೊಲದ ಹೊಲದ ಕೆಲಸ ಮಾಡ್ತಿದ್ದಲ್ಲ, ಇವನ್ ಹೆಂಡತಿ ಜಗಳ ತೆಗಲ್ ಗಂಡನ ಜೋಡಿ. ಇವನ್ ಹೆಂಡತಿ ಗಂಡನ ಜೋಡಿ ಅಂದ್ರೆ ಜಗಳ ತಗಲು. ಯಾಕೆ ಜಗಳ ತಗಲ್ಲ ತಿಕ್ಕೊಂಡ್ರ, ನೋಡು ನಿಮ್ಮ ಅಣ್ಣ ಅಂಥ ಬಟ್ಟೆ ಹಾಕ್ತಾನೆ, ಇಂಥ ಬಟ್ಟೆ ಹಾಕ್ತಾನೆ, ನೀ ನೋಡಿ ಕಗ್ಗಂಗಿ ಉಟ್ಕೊಂಡು ಕಗ್ಗ ದೋತ್ರ ಉಟ್ಕೊಂಡು ನೀ ಹೆಂಗಿದ್ದಿದ್ದಿ, ನಿಮ್ಮ ಅಣ್ಣ ಹೆಂಗನ, ಯಾಕೆ ಅವನೇ ಗೌಡಿಕೆ ಮಾಡಬೇಕು, ನೀ ಮಾಡಬಾರ್ದೇನೋ, ನೀನು ಗೌಡಿಕೆ ಮಾಡು, ನಿಮ್ಮ ಅಣ್ಣ ಒಕ್ಕಲ್ತನ ಮಾಡಲಕ್ಕ ತಿಕ್ಕೊಂಡು ಮನೆಗೆ ಅಂದ್ರೆ ಜಗಳ ತಗಲು. ನೋಡ್ರಿ, ಅವ ಅಂದ ಗಂಡ ಹುಚ್ಚಿ ಅದೆಲ್ಲ ಬರಲ್ಲ ನನಗೆ, ಅವ್ರವ್ರು ಮಾಡು ಉದ್ಯೋಗ ಅವರೇ ಮಾಡಿದ್ರೆ ಚಂದ, ಹೌದಲ್ರಿ? ಈಗ ನಾ ಪ್ರವಚನ ಮಾಡಕತ್ತೀನಿ, ನನ್ನ ಉದ್ಯೋಗ ನಾನೇ ಮಾಡಿದ್ರೆ ಚಂದ. ಈಗ ನಿಮ್ಮ ಉದ್ಯೋಗ ನಿಮ್ಮ ನಿಮ್ಮದು ನನಗೆ ಬರಲ್ಲ, ನಂದು ನಿಮಗೆ ಬರಲ್ಲ, ಬರ್ತದೇನ್ರಿ? ಬರಂಗಿಲ್ಲ. ಅವ ಅಂತಾನ ಹುಚ್ಚಿ, ಅವನ ಮಣ್ಣಿಗೆಂದ ಅವ ನ್ಯಾಯ ಪಂಚಾಯತಿ ಮಾಡೋದಂದ ಗೌಡಿಕೆ ಮಾಡೋದು ಅವನಿಗೆ ಒಪ್ಪಿದ್ದದ, ನನಗೆ ಒಪ್ಪಂಗಿಲ್ಲ ಬ್ಯಾಡ ಅಂದ. ಇಲ್ಲಿಲ್ಲ, ನೀ ಗೌಡಿಕೆ ಮಾಡಲಿಲ್ಲ ತನ್ನ ತವ್ರ ಮನೆಗೆ ಹೋಗ್ತೀನಿ ಅಂದ್ಲು. ಅದು ಒಂದೇ ಅಲ್ಲ ಹೆಣ್ಮಕ್ಳಿಗೆ ಅಂಜಿಕೆ ಏನ್ರಿ? ಗಂಡದರಿಗೆ ಅಂಜಿಕೆ ಹಾಕೋದು ಅದು ಒಂದೇ ಅಲ್ರಿ. ಅದ್ರ ಈಗರೆ ಭಯಂಕರ ಅಂಜಿ ಅವು ಗಂಡದೇರು.
ಯಾಕಂಜಾರ ಹೇಳ್ರಿ? ಆಧಾರ್ ಕಾರ್ಡ, ಆಧಾರ್ ಕಾರ್ಡ್ ಕಂಜಾವ್. ಜರಾ ಗಂಡ ಏನ್ರಿ ಅಂದ್ರೆ ಸಾಕು, ಹಂಗೆ ಆಧಾರ್ ಕಾರ್ಡ್ ತೊಗೊಂಡು ರೈಟ್ ಕಿರಿಕಿರಿ. ಅದಕ್ಕೆ ನೀವು ಊರು ಗೌಡಿಕೆ ಮಾಡಲಿಲ್ಲ ಅಂತಂದ್ರೆ ನನ್ನ ತವ್ರ ಮನೆಗೆ ನಾ ಹೋಗ್ತೇನೆ ತಿಳ್ಕೊಂಡು ತಯಾರಾದ್ಲ ಹೆಣ್ಮಗಳು. ಇವ ಅಂದ, ಆಯ್ತು ಬಿಡ, ಮತ್ತೆ ನೀ ತವ್ರ ಮನೆಗೆ ಹೋದ್ರೆ ಮತ್ತೆ ನಮ್ಮದೇನು ಹೊಟ್ಟೆ ಬಸ್ತಾನೆ ತಪ್ತದ, ಆಯ್ತು ಬಿಡು ಇವತ್ತು ನಮ್ಮ ಅಣ್ಣ ಕೇಳ್ತೀನಿ ಅಂದ. ಸರಿ ಆಯ್ತು ಕೇಳ ತಿಳ್ಕೊಂಡಂದು ಬಂದು ಅಣ್ಣನ ಜೋಡಿ ಜಗಳ ತೆಗೆದ. ಅಣ್ಣ ಅಂದ, ಯಾಕೋ ಅಂದ, ಯಾಕ ಊರು ಗೌಡಿಕೆ ನೀವು ಒಬ್ಬನೇ ಮಾಡ್ಬೇಕನು, ನಾವು ಮಾಡಬಾರ್ದನು ಅಂದ. ಅವ ಅಂದ, ಅಣ್ಣ ಯಾರು ಬೇಡ ಅಂತ ಮರೆ ನೀನೇ ಮಾಡಿ, ಇದ್ರಾಗೇನು ಸುಖ ಅದ ಅಂದ. ಊರು ಗೌಡಿಕೆ ಮಾಡೋದು ನ್ಯಾಯ ಪಂಚಾಯತಿ ಮಾಡೋದು ಸುಖ ಅಂತೀರೇನು ನೀವು? ಒಂದು ಚಲೋ ಮಾಡಿದ್ರು ಬೈತವೆ, ಕೆಟ್ಟದ್ದು ಮಾಡಿದ್ರು ಬೈತವೆ, ಅದಕ್ಕೆ ಇದ್ರಾಗೇನು ಸುಖ ಆತಮ್ಮ, ನೀನೇ ಮಾಡು ಅಂದ. ಆಯ್ತು ನಾ ಮಾಡ್ತೀನಿ ಗೌಡಿಕೆ, ನೀವು ಹೊಲಕ್ಕೆ ಹೋಗಂದ. ಆಯ್ತು ಒಪ್ಪಿಸ್ದ. ಮರುದಿವ್ಸ ಅಂದ ಇವ ಏನು ಮಾಡ್ದ, ಅಣ್ಣ ಅದವ ಎತ್ತುಗಳು ತೊಗೊಂಡು ಹೊಲಕ್ಕೆ ತಯಾರಾದ. ಇವ ಅಗದಿ ಲಗ್ನದನು ಎಲ್ಲ ಬಟ್ಟೆ ತೆಗೆದ, ಪಾಲಿಸ್ಟರ್ ದೋತ್ರ ಟರಿಕ ಟಂಗಿ ಚೂಪನ್ ಟೊಪ್ಪಿಗೆ ಇವೆಲ್ಲ ತೆಗೆದ್ರೆ ಮೂರು ಗೌಡಿಕೆ ಮಾಡ್ಬೇಕಲ್ಲ. ಯಾವಾಗಿಂದ ಊರು ಗೌಡಿಕೆ ಮಾಡ್ಬೇಕು? ಇವ ಅಂದ ಅದು ಹ್ಯಾಂಗೆ ಮಾಡೋದು ನಾನು ತೋರಿಸು ಅಂದಿವ ಅಣ್ಣಗ. ಹ್ಯಾಂಗೆ ಮಾಡೋದು ತೋರ್ಸು ಅಂದ್ಕೊಳ್ಳ, ಆಯ್ತು ಅದ್ರಾಗೇನು ದೊಡ್ಡಗದ ತಿಳ್ಕೊಂಡು ಅನ್ನೋದ್ರಾಗೆ ಒಂದು ಫೋನ್ ಬತ್ತು. ಏನು ಬತ್ತು? ಒಬ್ಬನ ತಾಯಿ ಸತ್ತಿದ್ದು. ಹಿಂಗ್ರಿ ನಮ್ಮವ್ವ ಸತ್ತಾಳ ಬರ್ರಿ ಗೌಡ್ರ. ಯಾಕಂದ್ರೆ ಊರು ಗೌಡ್ರು ಇರ್ತಾರೆ ನೋಡ್ರಿ, ಮೊದಲಲ್ಲಿ ಹೋಗಿ ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲ ಕಡೆ ಬೀಗರು ನೆಂಟ್ರಿಗೆ ಅಂದ ಫೋನ್ಗೆ ಹಚ್ಚಿ ಮೊದಲು ರೊಕ್ಕ ಗಿಕ್ಕ ಹಾಕಿ ಏನ್ರಿ ಮಣ್ಣಾಗುತ್ತನೋ ಕೂಡ ಗೌಡ್ರದೇ ಜವಾಬ್ದಾರಿ ಇರ್ತದೆ. ಪಾಪಿಮ ತಾಯಿ ಸತ್ತಾಳ ಬರ್ರಿ ಅಂತಂದು ಕೂಡ ಇವನ್ನ ಕರ್ಕೊಂಡು ಹೋದ. ಹೋದ ಕೂಡಲೇನ ಪಾಪ ಸತ್ತಕ್ಕೆ ಮಗ ಬಂದು ಗೌಡ್ರ ಕೊಳ್ಳೆಗೆ ಬಿದ್ದು, ಗೌಡ್ರ ನಾ ಹೆಂಗಿರ್ರಿ ಗೌಡ್ರ, ನಮ್ಮವನೇ ಹೋದಳ್ರಿ ಗೌಡ್ರ, ನಾ ಹ್ಯಾಂಗೆ ಮಾಡ್ರಿ ಗೌಡ್ರ, ಒಂದು ಸೌನ್ ಅಳ್ಳಕತ್ತ ಅಳ್ಳಕತ್ಕೊಂಡು ಮತ್ತು ಗೌಡ್ರು ಸಮಾಧಾನ ಮಾಡ್ಬೇಕಲ್ಲ, ಗೌಡ್ರು ಸಮಾಧಾನ ಮಾಡ್ಬೇಕಲ್ರಿ. ಅವಾಗ ಅವ ಗೌಡ್ರು ಏನಂದ್ರು, ಹುಚ್ಚ ಯಾಕೆ ಅಳ್ತಿದ್ದವು, ಸಮಾಧಾನ ಮಾಡ್ಕೊ, ಎಲ್ಲರೂ ಒಂದು ದಿವಸ ಇಲ್ಲಿ ಯಾರೂ ಇರ್ಲಕ್ಕೆ ಬಂದಿಲ್ಲ, ಎಲ್ಲರೂ ಒಂದು ದಿವಸದಿಂದ ಸಾಯವ್ರೆ, ಈಟೆ ನಾಲ್ಕು ದಿವಸದಿಂದ ಮೊದಲು ನಿಮ್ಮವು ಹೊಂಟಾಳ, ಹಿಂದಿಂದ ನಾವು ಹೋಗವ್ರೆ, ಎಲ್ಲರೂ ಎಲ್ಲೇನ ಶಾಶ್ವತವಾಗಿ ಅಂದ್ರೆ ಇರಾಕೆ ಬಂದಿವೇನು, ಯಾಕೆ ಇಟ್ಟು ಸಂಕಟ ಮಾಡ್ಕೊಳ್ತಿ, ಯಾಕೆ ಇಟ್ಟು ಅಳ್ಳಕತ್ತಿದಿ, ಸಮಾಧಾನ ಮಾಡ್ಕೋ, ನಿನಗೆ ಒಬ್ಬನಿಗೆ ದುಃಖ ಆಗ್ಯದನ ಮಗನ, ಇಡೀ ಊರು ಮಂದಿಗೆ ದುಃಖ ಆಗ್ಯದ, ನಿಮ್ಮವ್ವೇ ನಿನಗೆ ಒಬ್ಬನಿಗೆ ಅವು ಆಗಿದ್ಲನು, ಇಡೀ ಊರಿಗೆ ಅವು ಇದ್ದಂಗಿದ್ಲು, ಸಮಾಧಾನ ಮಾಡ್ಕೋ ತಿಳ್ಕೊಂಡು ನಿಂಗೆ ಸಮಾಧಾನ ಮಾಡೋದು. ಇವ ಅಂದ ಈಟೆ ಅಂದವ. ಮರುದಿವ್ಸ ಏನಂದ, ನಾ ಎಲ್ಲ ಮಾಡ್ತೀನಿ ತಗೋ ಅಂದ, ನಾ ಎಲ್ಲ ನ್ಯಾಯ ಮಾಡ್ತೀನಿ. ಯಾವಾಗಿಂದ ನ್ಯಾಯ ಮಾಡ್ತೀನಿ ಅಂತ ಅಂದ್ಕೊಂಡು ಅಣ್ಣ ಎತ್ಗಳು ಹೊಡ್ಕೊಂಡು ಹೊಲಕ್ಕೆ ಹೋದ. ಇವ ತಮ್ಮ ತಮ್ಮ ಏನು ಮಾಡ್ದ, ಮತ್ತು ಮುಂಜಾನೆ ಆದ ಕೂಡಲೇ ಜಳಕ ಎಳಕ ಮಾಡ್ಕೊಂಡು ಅಗದಿ ಟಿಪ್ ಟಾಪ್ ಊರು ಗೌಡಿಕೆ ತಂದ, ಮತ್ತು ಗೌಡ್ರ ಕಣ ಕಾಣಬೇಕಲ್ಲ, ಟಿಪ್ ಟಾಪ್ ತಯಾರದ. ಇದ್ರ ಕರ್ಮಕ್ಕಿಂದ ಒಬ್ಬನ ಹೆಂಡತಿ ಸತ್ತಾಳ ಅವತ್ತು. ಏನ್ರಿ, ಒಬ್ಬನ ಹೆಂಡತಿ ಸತ್ತಾಳ. ಯಾವಾಗಿಂದ ಒಬ್ಬನ ಹೆಂಡತಿ ಸತ್ತಾಳ, ಇವನಿಗೆ ಫೋನ್ ಬತ್ತು, ಬರ್ರಿ ಗೌಡ್ರ ಹತ್ತಕೊಂಡು ಪಾಪಿಮ ಗೌಡ ಹೋದ. ಹೋದ ಕೂಡಲೇ ನಾವ ಸತ್ತಕ್ಕೆ ಗಂಡ ಬಂದು ಕೊಳ್ಳಿಗೆ ಹಾಕೊಂಡು ಒಂದು ಸಾವನ್ ಅಳ್ಳಕತ್ತ. ನಾ ಹ್ಯಾಂಗೆ ಮಾಡ್ರಿ ಗೌಡ್ರ, ನನ್ನ ತುತ್ತು ಮಾಡಿ ಉಣಿಸ್ತಿದ್ದಳ್ರಿ ಗೌಡ್ರ, ಈಗ ಆಕೆನೇ ಹೋದ ಬಳಕ ನಂದು ಹ್ಯಾಂಗ್ರಿ ಗೌಡ್ರ, ಕಾಲು ತೆಗಿ ತೆಗಿ ಏನ್ರಿ.
ಹಿಂಗೆ ಒಂದು ಅಳ್ಳಕತ್ತಿತ್ತ, ಕಾಲು ತಿಕ್ ತಿಕ್ ಹೆಣ್ ಸತ್ತಳ ಅಳ್ಳಕತ್ತಾರ. ಊರ್ ಗೌಡ್ ಹೋಗಿ ಕೂಡ್ಲೇನ ಮಗನ ಅಂದ ಗಪ್ ಅಂದ. ಯಾಕ್ರಿ ಅಂದ. ಮಗನ ಇದೇ ಎರಡು ವರ್ಷದಿಂದ ನಿಮ್ಮ ಅಪ್ಪ ಸತ್ತ ಒಂದು ಹನಿ ಕಣ್ಣ ನೀರು ತೆಗದಿ, ಹೋದ ವರ್ಷದಿಂದ ನಿಮ್ಮ ಅವ್ವ ಸತ್ತಳು ಒಂದು ಹನಿ ಕಣ್ಣ ನೀರು ತೆಗದಿ, ಈಗ ಹೆಂಡತಿ ಸತ್ತಳ ಕಾಲು ತಿಕ್ ತಿಕ್ ಕೇಳ್ತಿ ಆ ಮಗನ ಗಪ್ ಅನ್ನತ್ ಗೌಡ್. ಅಂದ್ಕೊಳ್ಳೋರು ಸುಮ್ಮಿರ್ರಿ ಗೌಡ್ರ ಅನ್ನತ್ತ. ಅವಾಗ ನಮ್ಮ ಅಪ್ಪ ಸತ್ತಾಗ ನಾ ಯಾಕೆ ಕಳ್ಳಿಲ್ಲ, ಊರೆಲ್ಲ ಹಿರಿಯರೆಲ್ಲ ಬಂದು ಏ ಹುಚ್ಚ ನಿಮ್ಮ ಅಪ್ಪ ಸತ್ರ ಏನಾಯ್ತು, ನಿಮ್ಮ ಅಪ್ಪನ ಸ್ಥಾನದಾಗ ನಾವು ನಿಂತ್ಕೊಂಡು ನಿನ್ನ ಜಾಯ್ಕ್ ಮಾಡ್ತೀವಿ ಅಂತಂದ್ರು. ಅವಾಗ ಗಪ್ಪಾಗಿನಿ. ನಮ್ಮ ಅವ್ವ ಸತ್ತಿದ್ರು ಊರು ಹೆಣ್ಮಕ್ಳೆಲ್ಲ ಬಂದು ಏ ತಮ್ಮ ನಿಮ್ಮ ಅವ್ವ ಸತ್ರ ಏನಾಯ್ತು, ನಾವು ನಿನ್ನ ತಾಯಿ ಜಾಗದಾಗ ನಿಂತ್ಕೊಂಡು ನಿನ್ನ ಜಾಯ್ಕ್ ಮಾಡ್ತೀವಿ ಅಂತ ತಿಳ್ಕೊಂಡ್ರು. ಅವಾಗ ಗಪ್ಪಾಗೀನಿ. ಈಗ ಹೆಂಡತಿ ಸತ್ತಳ ಒಬ್ಬರು ಅನ್ನಲಾಗ್ಯಾರ ತಾರ. ಯಾರು ಅನ್ಬೇಕು, ಯಾರು ಅತ್ತಾರ್ರಿ? ಹಂಗ ಇವ ಒಂದು ಸವನ ಕಾಲು ತಿಕ್ಕಿ ತಿಕ್ಕಿ ಅಳ್ಳಕತ್ತಾನ. ಹ್ಯಾಂಗ ಮಾಡ್ರಿ ಗೌಡ್ರ, ಆಕೆನೇ ಹೋದ ಬಳಕ ನಾ ಹ್ಯಾಂಗ ಇರ್ಲ್ರಿ ಗೌಡ್ರ, ನನಗೆ ಎಂಥದ್ದು ಬತ್ರಿ ಗೌಡ್ರ, ನನಗೆ ದಿನ ಅಂದ ತುತ್ತು ಮಾಡಿ ಅಂದ ಉಣಿಸ್ತಿದ್ರಿ ಗೌಡ್ರ, ನನಗೆ ಕಾಳಜಿ ಮಾಡ್ತಿದ್ಲು, ಆಟ ಪ್ರೀತಿ ಮಾಡ್ತಿದ್ಲು, ನಾ ಹ್ಯಾಂಗೆ ಮಾಡ್ರಿ ಗೌಡ್ರ ಹತ್ಕೊಂಡು ಇವ ಒಂದು ಸವನ ಅಳ್ಳಕತ್ತ. ಅಳ್ಳಕತ್ಕೊಂಡು ಮತ್ತೆ ಗೌಡ್ರು ಸಮಾಧಾನ ಮಾಡ್ಬೇಕಲ್ರಿ. ಹೇ ಹುಚ್ಚ ಯಾಕೆ ಅಳ್ಳಕತ್ತಿದೋ, ನಿನ್ನೆ ಅವ್ರ ಅಣ್ಣ ಅಂದಿದ್ದು ಕೇಳಿದ್ನಲ್ಲ, ಯಾಕೆ ಅಳ್ಳಕತ್ತಿದಿ? ಏನು ಎಲ್ಲರೂ ಇಲ್ಲೇನು ಶಾಶ್ವತವಾಗಿ ಇರ್ಲಕ್ಕೆ ಬಂದ್ವೇನು ನಾವು? ಎಲ್ಲರೂ ಒಂದು ದಿವಸದಿಂದ ಹೋಗೋದೆ. ಇಟೇ ನಿನ್ನ ಹೆಂಡತಿ ಅಂದ್ರೆ ನಾಲ್ಕು ದಿವಸ ಮುಂದೆ ನಡೆದಾಳ, ನಾಲ್ಕು ದಿವಸ ನಾವು ಹಿಂದೆ ಹೋಗೋವ್ರೆ. ನಿನಗೆ ಒಬ್ಬನಿಗೆ ದುಃಖ ಆಗ್ಯದ ಅಂತ ಮಾಡಿದೇನು ಮಗನ, ಇಡೀ ಊರ್ ಮಂದಿ ದುಃಖ ಆಗ್ಯದ. ನಿನ್ನ ಹೆಂಡತಿ ಅಂದ್ರೆ ನಿನಗೆ ಒಬ್ಬನಿಗೆ ಹೆಂಡತಿದ್ಲನು ಅನ್ನತ್ತ ಹೇಳ್ತೀನಿ. ಅದು ಅಳದು ಬಿಟ್ಟು ಹೊಡಿ ಹೊಡಿ ಹೊಡಿತು ಗೌಡಗ. ಹೆಂಗೆ ಮಾಡ್ತಾರೆ, ಹೊಡಿ ಹೊಡಿ ಹೊಡೆದ ಹೊಡೆದು ಕೂಡ ಬತ್ತಿದ ಮನೆಗೆ ಮಾರಿ ಉಬ್ಬಿಸ್ಕೊಂಡು ಹೆಂಡತಿಗಂದ ಅದು ಅವನಿಗೆ ಬೇಯಿಸಿ ಇದು ನಮಗೆ ಬೇಯಿಸಿ ಅಂತ. ಏನ್ರಿ ಯಾರು ಮಾಡಿದ ಅವ್ರಿಗೆ ಅವ್ರಿಗೆ ಅವ್ರದ್ದು ಅವರಿಗೆ ಚಲೋ ಅಲ್ರಿ, ಒಬ್ರು ಮಾಡಿದ್ದು ಒಬ್ರಿಗೆ ಬರಂಗಿಲ್ಲ, ಹೌದಾ ಇಲ್ಲ? ಹಂಗ ಏನ್ರಿ ಹೆಣ್ತಿ ಎತ್ತುಕೊಂಡು ಅನ್ನುವಂಥ ಅಭಿಮಾನ ಇರ್ತದಲ್ರಿ, ನನ್ನ ಹೆಂಡತಿ ಎತ್ತುಕೊಂಡು ಅನ್ನುವಂಥ ಅಭಿಮಾನ ಇರ್ತದ. ನಮ್ಮ ಜನ ಹೊಲ ಹೊಲ ಗಿಲ ಮಾರಿ ಅಂದ ಇಸ್ಪೆಟ್ ಆಡ್ರ ಹೊರತಾಗಿ ಹೆಂಡತಿನಿಟ್ಟಂದ ಯಾರೂ ಕೂಡ ಇಸ್ಪೆಟ್ ಆಡಿಲ್ಲ. ಪಾಂಡವರಂದ್ರೆ ಐದು ಜನ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡಂದ ವಿಚಾರ ಮಾಡಕತ್ತಾರೆ, ಹೆಂಗ್ ಮಾಡೋದೀಗ ಈ ಆಟವನ್ನು ಗೆದ್ದು ಬಿಟ್ಟು ಎತ್ತಿಕೊಂಡಂದ್ರ ಹಿಂದೆ ಸೋತಿದ್ದನ್ನು ಎಲ್ಲವನ್ನು ಕೂಡ ಮರಳಿ ಕೊಡ್ತೀನಿ ಎತ್ತಿಕೊಂಡು ಹೇಳ್ಯಾನ. ಆಡೋದ ಹೆಂಗೆ ಹತ್ತಿಕೊಂಡು ತೀರ್ಮಾನ ತಗೊಂಡು ಆಡೇ ಬಿಡು ಹತ್ತಿಕೊಂಡು ತೀರ್ಮಾನ ತಗೊಂಡು ದ್ರೌಪದಿಯನ್ನ ಪಗಡಿ ಆಟದೊಳಗಂದ ಇಟ್ಟರು. ನೋಡ್ರಿ ಪಾಂಡವರು ಯಾವಾಗಿಂದ ಪಾಂಡವರು ಪಗಡಿ ಆಟದೊಳಗಂದ ತಮ್ಮ ಹೆಂಡತಿ ಆಗಿರ್ತಕ್ಕಂಥ ದ್ರೌಪದಿ ಇಟ್ಟು ದ್ರೌಪದಿಯನ್ನಿಟ್ಟು ಯಾವಾಗಿಂದ ಪಗಡಿ ಆಡಕತ್ರು. ಆಡ್ತಾ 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 ಇರುವಂಥ ಪ್ರಸಂಗದ ಒಳಗ ಆ ದ್ರೌಪದಿಯನ್ನು ಕೂಡ ಸೋತು ಬಿಟ್ರು. ನೋಡ್ರಿ, ರಾಜ್ಯ ಹೋಯ್ತು, ಸಂಪತ್ತು ಹೋಯ್ತು, ಇಡೀ ಅವ್ರ ಹತ್ರ ಇರ್ತಕ್ಕಂಥ ಎಲ್ಲ ಐಶ್ವರ್ಯವೆಲ್ಲವೂ ಕೂಡ ಕಳ್ಕೊಂಡು ಬಿಟ್ರು. ಅದು ಎಲ್ಲ ಸಂಪತ್ತು ಹೋದ್ರು ಹೋಗಲೆಕ್ಕ ಮತ್ತೆ ಗಳಸಕ್ಕೆಂದ ಬರ್ತಿತ್ತು. ಆದ್ರ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಯನ್ನಿಂದ ಆಟದೊಳಗೆ ಇಟ್ಟಂದ ಸೋತು ಬಿಟ್ರಲ್ಲ, ಮತ್ತಿಷ್ಟು ಜನ ಅಪಮಾನ ಆಗಿಬಿಡ್ತು. ಯಾರಿಗೆ? ಪಾಂಡವರಿಗೆ. ಎಟ್ಟರ ಮಟ್ಟಿಗೆ ಅಪಮಾನ ರೀ?
ರಾಜ್ಯ ಕಳೆದ್ರಟ್ಟ ಅಪಮಾನ ಹಾಕಿದ್ದಿಲ್ಲ. ಯಾವಾಗಿಂದ ಹೆಂಡತಿಯನ್ನು ಆಟದೊಳಗಿಂದ ಇಟ್ಟು ಯಾವಾಗಿಂದ ಆಟದೊಳಗಿಂದ ಸೋತು ಬಿಟ್ರಲ್ಲ, ಅವಾಗಿಂದ ಪಾಂಡವರಿಗೆ ಅಪಮಾನ ಆಯ್ತು. ಒಬ್ಬರ ಮುಖ ಒಬ್ಬರು ನೋಡ್ಕೋತಂದ ಕಣ್ಣೀರು ಹಾಕ್ಲಿಕ್ಕತ್ತಾರೆ. ಹಿಂಗೆಲ್ಲ ಕಣ್ಣೀರು ಹಾಕ್ತಕ್ಕಂಥ ಪ್ರಸಂಗದ ಒಳಗ ದುರ್ಯೋಧನಿಗೆ ಇನ್ನೂ ಕೂಡ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ದುರ್ಯೋಧನಿಗೆ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಇನ್ನೂ ಕೂಡ ಪಾಂಡವರ ಮರ್ಯಾದೆ ಕಳಿಬೇಕು, ಇನ್ನೂ ಕೂಡ ಪಾಂಡವರ ಕಿಮ್ಮತ್ತು ಕಳಿಬೇಕಂತಕೊಂಡು ಮತ್ತು ವಿಚಾರ ಮಾಡಿಕೊಂಡು ತಮ್ಮನಾಗಿರ್ತಕ್ಕಂಥ ದುಶ್ಯಾಸನಿಗೆ ಅಂತ ಕರೀತಾರೆ. ದುಶ್ಯಾಸನ ಹೋಗು ಏನ್ರಿ, ಆ ದ್ರೌಪದಿಯನ್ನು ಆಟದೊಳಗೆ ನಾವು ಗೆದ್ದು ಬಿಟ್ಟಿವಿ. ಈಗ ದ್ರೌಪದಿ ಮೇಲೆ ಯಾವ ಪಾಂಡವರದಿಂದ ಯಾವುದೇ ಆಗಿರ್ತಕ್ಕಂಥ ಹಕ್ಕು ಅಂತಕ್ಕಂಥ ಇಲ್ಲ, ಯಾವ ಹಕ್ಕನ್ನು ಕೂಡ ಇಲ್ಲ. ಹೋಗಿ ಅವಳನ್ನ ನಾನು ತುಂಬಿದ ಸಭೆ ಒಳಗೆ ಎಳ್ಕೊಂಡು ತಗೊಂಡು ಬಾ ತಿಳ್ಕೊಂಡು ಯಾವಾಗಿಂದ ದುರ್ಯೋಧನ ಹೇಳ್ದ, ಮೊದಲೇ ಪಾಪಿ ಆಗಿರ್ತಕ್ಕಂಥ ದುಶ್ಯಾಸನ ಅಣ್ಣನ ಮಾತಿಂದ ಕೇಳ್ದವನೇ ಓಡಿ ವಾದ.